ಯುವಕರೇ ದೇಶದ ಆಸ್ತಿ. ಯುವಕರು ಆರೋಗ್ಯವಂತರಾಗಿದ್ದರೆ ದೇಶವು ಆರೋಗ್ಯವಾಗಿದ್ದಂತೆ. ಜ್ಞಾನ ಪ್ರಸಾರ, ಆವಿಷ್ಕಾರ, ದೇಶದ ಗೌರವ ಹೆಚ್ಚಿಸುವಲ್ಲಿ ಯುವಕರು ಕಾರಣೀಭೂತರಾಗಿರುವುದರಿಂದ ಜ್ಞಾನದೊಂದಿಗೆ ಸದೃಢವಾದ ಆರೋಗ್ಯವನ್ನು ಹೊಂದುವುದು ಅತಿ ಮುಖ್ಯವಾದುದು ಎಂದು ಕುಮಟಾದ ಕಮಲಾ ಬಾಳಿಗ ಶಿಕ್ಷಣ ಮಹಾವಿದ್ಯಾಲಯದ ದೈಹಿಕ ನಿರ್ದೇಶಕ ಪ್ರೊಫೆಸರ್ ಜಿ.ಡಿ. ಭಟ್ ಅಭಿಪ್ರಾಯಪಟ್ಟರು. ದಾಂಡೇಲಿಯ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ದೈಹಿಕ ಶಿಕ್ಷಣ ವಿಭಾಗದ ವತಿಯಿಂದ ನಡೆದ ಉತ್ತಮ ಆರೋಗ್ಯಕ್ಕಾಗಿ ವ್ಯಾಯಾಮ ಎಂಬ ವಿಶೇಷ ಉಪನ್ಯಾಸದಲ್ಲಿ ಮಾತನಾಡಿದ ಅವರು, ಉತ್ತಮ ಆರೋಗ್ಯ ಶೈಲಿ, ಪ್ರತಿನಿತ್ಯ ನಿಯಮಿತ ವ್ಯಾಯಾಮ, ಪೌಷ್ಟಿಕ ಆಹಾರ ಸೇವನೆ, ಸಕಾರಾತ್ಮಕ ಆಲೋಚನೆಯಿಂದ ಯುವಕರು ಸದೃಢರಾದರೆ ಬಲಿಷ್ಠ ರಾಷ್ಟ್ರ ನಿರ್ಮಿಸಲು ಸಾಧ್ಯ. ಯೌವನಾವಸ್ಥೆ ಪ್ರತಿಯೊಬ್ಬ ಮನುಷ್ಯನ ಮಹತ್ವದ ಕಾಲಘಟ್ಟ. ಸಮಯದ ಸದುಪಯೋಗ ಪಡಿಸಿಕೊಂಡು ಉತ್ತಮ ನಾಗರಿಕರಾಗುವ ಹಾಗೂ ವ್ಯಕ್ತಿತ್ವ ರೂಪಿಸಿಕೊಳ್ಳುವ ಗುರಿಯನ್ನು ಹೊಂದಬೇಕೆಂದರು. ಅಧ್ಯಕ್ಷತೆ ವಹಿಸಿದ್ದ ಪ್ರಭಾರಿ ಪ್ರಾಚಾರ್ಯರಾದ ಡಾಕ್ಟರ್ ಬಸವರಾಜ ಎನ್ ಅಕ್ಕಿ ಮಾತನಾಡಿ, ವ್ಯಕ್ತಿತ್ವ ವಿಕಸನ ಕೇವಲ ಬೋಧನೆಯಿಂದ ಅಥವಾ ತರಗತಿಗಳ ಪಾಠದಿಂದ ಬೆಳೆಯುವುದಿಲ್ಲ. ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಮೂಲಕ ಜೀವನದಲ್ಲಿನ ಸೋಲು ಗೆಲುವಿನ ಪಾಠ ಕಲಿಯಬಹುದು. ಶಿಸ್ತು, ಸಂಯಮ, ಬುದ್ಧಿಮತ್ತೆ ವೃದ್ಧಿಯಾಗುತ್ತದೆ ಎಂದರು. ಕನ್ನಡ ಉಪನ್ಯಾಸಕರಾದ ಉಮೇಶ್ ಗೌಡ ಪಾಟೀಲ್ ಸ್ವಾಗತಿಸಿದರು. ದೈಹಿಕ ನಿರ್ದೇಶಕ ಬಸವರಾಜ್ ಹುಲಿಕಟ್ಟಿ ವಂದಿಸಿದರು. ದಾಂಡೇಲಿಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಶ್ರೀಮತಿ ಶಾಯಿದಾ ಪಠಾಣ್. ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ಶ್ರೀಮತಿ ಶಾಯಿದಾ ಪಠಾಣ್, ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷರು ರೇಣುಕಾ ಬಂದಂ, ಉಪಾಧ್ಯಕ್ಷರು ಪ್ರಮೀಳಾ ಮಾನೆ ಹಾಗೂ ಪಕ್ಷದ ಎಲ್ಲ ಮಹಿಳಾ ಮುಖಂಡರು ಸೇರಿ ಇಂದು ಶಾಯಿದಾ ಪಠಾಣ್ರವರಿಗೆ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಹಾಗೂ ಈ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆ ಸಮಿತಿಯ ಎಲ್ಲ ಸದಸ್ಯರು ಭಾಗವಹಿಸಿದ್ದರು. ಹಾಗೂ ಕಾಳಿ ಡಿಜಿಟಲ್ ವಾಹಿನಿ ಕಡೆಯಿಂದ ಅಭಿನಂದನೆಗಳು.
ನಮ್ಮೆಲ್ಲರ ಪ್ರೀತಿಯ ಶಾಹಿದಾ ಪಠಾಣ್ ಅವರು ಇವತ್ತು ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರೋದು ನಿಜಕ್ಕೂ ನಮ್ಮ ದಾಂಡೇಲಿಯ ಎಲ್ಲ ಮಹಿಳೆಯರಿಗೂ ಒಂದು ಖುಷಿಯನ್ನ ತಂದಿದೆ.
ವಿಶ್ವ ಯುವ ದಿನಾಚರಣೆ ದಿನಾಂಕ 11-1-2024ರಂದು ನಗರದ ಸಿವಿಲ್ ನ್ಯಾಯಾಲಯದಲ್ಲಿ ಬೆಳಗ್ಗೆ 11 ಗಂಟೆಗೆ ತಾಲೂಕು ಕಾನೂನು ಸೇವಾ ಸಮಿತಿ ದಾಂಡೇಲಿ ವಕೀಲರ ಸಂಘ ಬ್ರಹ್ಮಕುಮಾರಿ ಘಟಕ ದಾಂಡೇಲಿ ಇವರ ಸಂಯುಕ್ತ ಆಶ್ರಯದಡಿಯಲ್ಲಿ ವಿಶ್ವ ಯುವ ದಿನಾಚರಣೆ ಆಚರಿಸಲಾಯಿತು. ದಾಂಡೇಲಿಯ ನ್ಯಾಯಾಲಯದ ನ್ಯಾಯಾಧೀಶರಾದ ರೋಹಿಣಿ ಬಸಾಪುರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ವಕೀಲರ ಸಂಘದ ಅಧ್ಯಕ್ಷರಾದ ಎಚ್.ಎಸ್. ಕುಲಕರ್ಣಿರವರು ಅಧ್ಯಕ್ಷತೆ ವಹಿಸಿದ್ದರು. ಬ್ರಹ್ಮಕುಮಾರಿ ಈಶ್ವರಿ ಫೌಂಡೇಶನ್ ದಾಂಡೇಲಿಯ ಸಂಚಾಲಕರಾದ ರಾಜಯೋಗಿನಿ ಬ್ರಹ್ಮಕುಮಾರಿ ಗೀತಾ ಮುಖ್ಯ ಅತಿಥಿಗಳಾಗಿದ್ದರು. ವಕೀಲರಾದ ಸೋಮಕುಮಾರ್, ಈಶ್ವರ್ ನಾಯ್ಕ್, ಶಿವರಾಯ್ ದೇಸಾಯಿ ಮುಂತಾದವರು ಉಪಸ್ಥಿತರಿದ್ದರು. ವಕೀಲರಾದಂತಹ ರಾಘವೇಂದ್ರ ಗಡಪನವರ್ ನಿರೂಪಣೆ ಮಾಡಿದರು. ಸ್ವಾಗತ ರತ್ನದೀಪ್, ವಂದನಾರ್ಪಣೆ ಆಫ್ರಿನ್ ಕಿತ್ತೂರವರು ನೆರವೇರಿಸಿಕೊಟ್ಟರು.
ಯಾರು ಯಾರು ಇಷ್ಟು ತನಕ ನಾವು ಸುಮ್ಮನೆ ಕೂತ್ಕೊಂಡಿದ್ದೇವೆ, ಶರೀರ ಕೂತ್ಕೊಂಡಿದೆ, ಆದ್ರೆ ನಮ್ಮ ಮನಸ್ಸು ಕೂತ್ಕೊಂಡಿದೇನು? ಕೂತ್ಕೊಂಡಿದೆ ನಮ್ಮ ಮನಸ್ಸು? ಹೇಳಿ ನೋಡೋಣ. ಎಲ್ಲ ಮನಸ್ಸು ಇಲ್ಲೇ ಇತ್ತ? ಎಷ್ಟೆಲ್ಲ ಭಾಷಣ ಕೊಡುವ ಟೈಮಲ್ಲಿ ಎಲ್ಲರ ಮನಸ್ಸು ಇಲ್ಲಿ ಇತ್ತ? ಇತ್ತು? 100% ಇತ್ತ? ಇಲ್ಲ, ಎಲ್ಲೆಲ್ಲೋ ಹೋಗ್ತಾ ಇದೆ. ಅನ್ಸ್ಬೋದು ಕೆಲವರಿಗೆ ಒಂದೊಂದು ವಿಚಾರ, ಯಾವಾಗ ಮುಗಿಸ್ತಾರೆ ಏನೋ ಈ ಕಾರ್ಯಕ್ರಮ, ಅಥವಾ ಯಾವಾಗ ಭಾಷಣ ಮುಗಿಸ್ತಾರೆ ಏನೋ. ಮತ್ತೆ ಇವ್ರು ಹೇಳಿದ್ರು ಒಂದು ಮಾತು, ನಾನು ಅದನ್ನ ಹೆಚ್ಚಿಗೆ ಹೇಳಿಕ್ಕೆ ಹೋಗುದಿಲ್ಲ, ನಿಮ್ಗೆಲ್ಲ ಗೊತ್ತಿದೆ ವಿವೇಕಾನಂದ ಬಗ್ಗೆ. ವಿವೇಕಾನಂದರು ಏನು ಒಂದು ಮಾತು ಹೇಳಿದ್ರಂದ್ರೆ, ನನಗೆ ಯುವಕರು ಎಂತವರು ಬೇಕು ಅಂದ್ರೆ, ನನಗೆ ನನ್ನಂತವರು ಸಹಕಾರ ಸಹಯೋಗ ಇದು ಅಂದ್ರೆ, ಅವರು ನೋಡಿ ಅವರ ಜೀವನದಲ್ಲಿ ಎಷ್ಟೆಲ್ಲ ಕಲ್ಲನ್ನು ಎಸೆದು ಎಷ್ಟೊಂದು ಗ್ಲಾನಿ ಮಾಡಿದ್ರು, ಆ ಗ್ಲಾನಿಯನ್ನು ಯಾರಿಗೂ ತಿರಸ್ಕರಿಸದೆ ಅವರು ಯಾವುದನ್ನು ಅದನ್ನು ಶುಭ ಕಾರ್ಯದೇ, ನನಗದು ಒಳ್ಳೇದೇ ಆಗ್ತಾ ಇದೆ, ನನಗೆ ಒಳ್ಳೇದೇ ನನ್ನ ಜೀವನದಲ್ಲಿ ಅಂತ ಅವರ ಶುಭ ಒಂದು ವಿಚಾರವನ್ನು ಮಾಡ್ತಾ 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 ತಮ್ಮ ಒಂದು ಸ್ಟೆಪ್ ಅನ್ನು ಮುಂದೆ ಇಡ್ತಾ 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 ಬಂದಿದ್ದಕ್ಕೆ ಇವತ್ತು ಅವರು ಸಾಧನೆ ಮಾಡಿದ್ದಕ್ಕೆ ಇವತ್ತು ನಾವು ಅವರನ್ನು ಕುತ್ಕೊಂಡು ನೆನಪಿಸ್ತಾ ಇದ್ದೇವೆ. ಪ್ರತಿಯೊಂದು ಯುವಕರು ನಾವು ಏನ್ ಹೇಳ್ತಾ ಇದ್ದೀವಿ ಅಂದ್ರೆ, ಎಲ್ಲ ಶಾಲೆಯಲ್ಲೂ ಹೇಳ್ತಾರೆ ವಿವೇಕಾನಂದರ ತರ ನಾವು ಆಗಬೇಕು ಅಂತ. ಆದ್ರೆ.
ಆದರೆ ಸ್ವಾಮಿ ವಿವೇಕಾನಂದರನ್ನು ಇಡೀ ವಿಶ್ವ ಪರಮಶ್ರೇಷ್ಠ ಆದರ್ಶ ಯುವಕನಾಗಿದ್ದ ಅನ್ನೋದನ್ನು ಒಪ್ಪತ್ತೆ ಮತ್ತು ಅವರನ್ನು ಪಾಲಿಸುತ್ತೆ. ಸೊ ಆ ಕಾರಣಕ್ಕಾಗಿ ಈ ಭೂಮಿ, ಈ ನೆಲ ಅಂತ ಮಹಾನ್ ಚೇತನಕ್ಕೆ ಜೀವ ಕೊಟ್ಟಂಥ ನೆಲ ಆಗಿತ್ತು ಅನ್ನುವಂಥ ಹೆಮ್ಮೆಯನ್ನು ನಾವು ಪಡೋಣ. ಈ ಹಿನ್ನೆಲೆಯಲ್ಲಿ ನನಗೆ 2016ರಲ್ಲಿ ಒಂದು ಪ್ರಕರಣ ಬಂತು. ಎಷ್ಟು ದುರಂತ ಇದೆ ಅಂತಂದರೆ, ತಂದೆ ಒಂದು ಹೈಸ್ಕೂಲಿನ ಹೆಡ್ ಮಾಸ್ಟರ್, ನೂರಾರು ವಿದ್ಯಾರ್ಥಿಗಳಿಗೆ ಪ್ರತಿದಿನ ವಿದ್ಯೆಯನ್ನು ಬೋಧಿಸುವ, ನೀತಿಯನ್ನು ಬೋಧಿಸುವ, ನಮಗೂ ಕೂಡ ಅವರು ಭಾಳ ಆದರ್ಶರಾಗಿ ಇದ್ದಂಥ ಹೆಡ್ ಮಾಸ್ಟರ್. ಅವರ ತಾಯಿ ಅಂಗನವಾಡಿ ಟೀಚರ್, ಅವರು ಕೂಡ ಮಕ್ಕಳಿಗೆ ಪಾಠ ಮಾಡುವ ಮತ್ತು ಭಾಳ ಒಳ್ಳೆಯ ಇದಿಟ್ಕೊಂಡು ಜಿಲ್ಲಾ ಮಟ್ಟದ ಅಂಗನವಾಡಿ ಉತ್ತಮ ಶಿಕ್ಷಕಿ ಅಂತೆಲ್ಲ ಬಹುಮಾನ ತಗೊಂಡಂಥ ಒಬ್ಬ ಕಾರ್ಯಕರ್ತೆ. ಆದರೆ ಅವರಿಗೊಬ್ಬ ಮಗ ಹುಟ್ಟುತ್ತಾರೆ, ಎರಡು ಮಕ್ಕಳಿದ್ದಾವೆ. ಒಂದು ಮಗ, ಹಿರಿ ಮಗ ನನ್ನ ಪಕ್ಷಗಾರ.
ವಿಶೇಷವಾಗಿ ಇವತ್ತು ವೇದಿಕೆ ಮೇಲೆ ಆಶೀರ್ವಾದಿತಕ್ಕಂತಹ ನಮ್ಮ ವಕೀಲ ಸಂಘದ ಅಧ್ಯಕ್ಷರಾದಂತಹ ಎಚ್.ಎಸ್. ಕುಲಕರ್ಣಿ ಅವರೇ, ಹಾಗೆ ನಮ್ಮ ನ್ಯಾಯಾಲಯದ APP ಅವರೇ, ಹಾಗೆ IC ನಾಯ್ಕರವರೇ, ಹಿರಿಯ ವಕೀಲರಾದಂತಹ ಸೋಮಪುತ್ರ ವಕೀಲರೇ, ಹಾಗೆ ನಮ್ಮೊಂದಿಗಿರ್ತಕ್ಕಂತಹ ಗೀತಕ್ಕನವರೇ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ವಕೀಲ ಮಿತ್ರರೇ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರೇ, ಇವತ್ತು ನಾವು ಜಗತ್ತಲ್ಲೆಲ್ಲ ನೋಡ್ತಾ ಇದ್ದೀವಿ, ಹುಟ್ಟಿದಾಗಿಂದ ಮನುಷ್ಯನಿಗೆ ಪ್ರತಿಯೊಬ್ಬರು ಕೂಡ ಒಂದು ದಿಕ್ಕು ತಪ್ಪ, ನಮ್ಮ ಆರ್ಯಜರು ಹೇಳ್ತಾ ಇದ್ರು, ಯುವಕರೆಲ್ಲರೂ ಈಗ ಹಾದಿ ತಪ್ತಾ ಇದ್ದಾರೆ ಅಂತ ಅನ್ಕೊಂಡು. ಅದೇ ರೀತಿಯಾಗಿ ನಾವು ಹುಟ್ಟಿದಾಗಿಂದ ನೋಡ್ತಾ ಇದ್ದೀವಿ, ಪ್ರತಿಯೊಬ್ಬರ ಮೇಲೂ ಬರ್ಡನ್ ತುಂಬಾ ಇದೆ. ಚಿಕ್ಕ ಮಕ್ಳು ಸ್ಕೂಲಿಗೆ ಹೋಗ್ತಾರೆ, ಹೋದ ತಕ್ಷಣ ಅಲ್ಲಿ ಓದೋದು ಟೆನ್ಷನು, ಪೇರೆಂಟ್ಸ್ ಎಲ್ಲ ಅವರಿಗೆ ಕಾಂಪಿಟೇಷನ್ಸ್, ನೀನು ಬೇರೆಯವ್ರಿಗಿಂತ ಹೆಚ್ಚಿಗೆ ಓದಬೇಕು, ಹೆಚ್ಚಿಗೆ ಅಂಕಗಳನ್ನ ತಗೊಳ್ಬೇಕು ಅನ್ನೋದೊಂದು ಪ್ರೆಷರ್ ಕಾನ್ಸ್ಟೆಂಟ್ ಆಗಿ ಯಾವಾಗಲೂ ತಂದೆ ತಾಯಿ ಮಕ್ಕಳ ಮೇಲೆ ಹಾಕ್ತಾ ಇರ್ತಾರೆ. ಹಾಗೆ ಅವ್ರ ಮೇಲೆ ಹೇಗೆ ಅಂತಂದ್ರೆ ಕೇವಲ ಓದೋದಷ್ಟೇ ಅಲ್ಲದೆ ಬೇರೆ ಕ್ಲಾಸು, ಆರ್ಟ್ ಕ್ಲಾಸು ಅಂತ ಅಂದ್ಕೊಂಡು ಅವರಿಗೆ ಅಂದ್ರೆ ಮಕ್ಕಳಾಗಿ ಹುಟ್ಟಿದ್ದು ಜೀವನ ಹೇಗಿರ್ಬೇಕು ಅಂತಂದ್ರೆ ಆಟ ಆಡ್ಕೊಂಡು ಅವ್ರ ಮನಸ್ಸಿಗೆ ಬಂದಾಗೆ ತುಂಬಾ ಫ್ರೀಯಾಗಿ ಖುಷಿಯಾಗಿರುವಂತಹ ದಿನಗಳನ್ನ ನಾವು ಪಾಲಕರಾಗಿ ನಾವೇನ್ ಮಾಡ್ತಾ ಇದೀವಿ, ಅವರಿಗೆ ಆ ಬಾಲ್ಯದ ದಿನಗಳನ್ನ ನಾವು ಅವರಿಗೆ ಬಹುಶಃ ನಾವು ಅವ್ರಿಗೆ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡೋದಕ್ಕೆ ನಾವು ಬಿಡ್ತಾ ಇಲ್ಲ, ಅವ್ರಿಗೆ ಓವರ್ ಬರ್ಡನ್ ಆಗಿ ಮಾಡ್ತಾ ಇದೀವಿ. ಮನೆಗೆ ಬಂದಾದ್ಮೇಲೆನು ತಾಯಂದರು ಕುತ್ಕೊಂಡಿರ್ತಾರೆ ಹೋಮ್ವರ್ಕ್ ಎಲ್ಲ ಮಾಡ್ಸೋದಕ್ಕೆ. ಆಮೇಲೆ ಟೀಚರ್ಸನ್ನು ಕೂಡ ಹಾಲಿಡೇ ಬಂತು ಅಂತಂದ್ರೆ ಆ ಹಾಲಿಡೇಸ್ಗಿಂತನೂ ಜಾಸ್ತಿ ಹೋಮ್ವರ್ಕ್ ಎಲ್ಲ ಅವರಿಗೆ ಜಾಸ್ತಿ ಕೊಟ್ಟಿರ್ತಾರೆ. ಇದು ಮಕ್ಕಳ ವಿಷಯ ಆಯ್ತು ಅಂತಂದ್ರೆ, ಇನ್ನ ಯುವಕರ ಬಗ್ಗೆ ನಾವು ಸ್ಪೆಷಲ್ ಆಗಿ ಮಾತಾಡ್ತಾ ಇದ್ದೀವಿ. ಯುವಕರಲ್ಲಿ ಹೇಗಾಗ್ತದೆ ಅಂದ್ರೆ ನಾವು ನೋಡ್ತಾ ಇದೀವಿ, ನಮ್ಮಲ್ಲಿ ಅನೇಕ ಒಂದು 164 ಸ್ಟೇಟ್ಮೆಂಟ್ಸ್ ಎಲ್ಲ ನಮ್ಮ ಹತ್ರ ರೆಕಾರ್ಡಿಂಗ್ ಬರ್ತಾ ಇರ್ತವೆ. ನಾವು ನೋಡ್ತಾ
ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ ದೇಶ ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ tribal eco shop, JN road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಇಲ್ಲಿ ಏನ್ ನಿಮ್ಗೆ ಪ್ರಾಡಕ್ಟ್ ಕಾಣಿಸುತ್ತೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ಸ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಾಗಾಗಿ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು 3 ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದ್ರೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. www.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.
ಸಾಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪಾಲಕರ ಸಮಾವೇಶ. ದಿನಾಂಕ 10-1-2024ರಂದು ಸಾಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪಾಲಕರ ಸಮಾವೇಶ ನೆರವೇರಿಸಲಾಯಿತು. ವಿದ್ಯಾರ್ಥಿಗಳ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ದೊಡ್ಡದು ಎಂದು ಚೇತನ್ ರಾಜ್ ಕಣ್ಣೂರ್ ನುಡಿದರು. ಕೊರೋನಾ ನಂತರದ ದಿನಗಳಲ್ಲಿ ಪದವಿ ಶಿಕ್ಷಣದ ಕಲಿಕೆಯಲ್ಲಿ ಶಿಸ್ತು ಮತ್ತು ಶ್ರದ್ಧೆ ಕಾಣಿಸುತ್ತಿಲ್ಲ. ಸದಾ ಆಂಡ್ರಾಯ್ಡ್ ಮೊಬೈಲ್ ಫೋನ್ಗಳಲ್ಲಿ ತಲ್ಲೀನವಾಗಿದ್ದಾರೆ. ಉನ್ನತ ಶಿಕ್ಷಣ ಇಲಾಖೆ ಎಲ್ಎಂಎಸ್ನಂಥ ಕಲಿಕೆಯ ಪ್ಲಾಟ್ಫಾರ್ಮ್ಗಳನ್ನು ತಂದ ನಂತರ ವಿದ್ಯಾರ್ಥಿಗಳು ತರಗತಿಗಳಿಗೆ ಚಕ್ಕರ್ ಹೊಡೆಯುತ್ತಿದ್ದಾರೆ. ಇದು ಉತ್ತಮ ಬೆಳವಣಿಗೆಯಲ್ಲ. ತರಗತಿಗಳಲ್ಲಿ ಅಧ್ಯಾಪಕರ ಉಪನ್ಯಾಸಗಳನ್ನು ತದೇಕ ಚಿತ್ತದಿಂದ ಕೇಳಿಸಿಕೊಳ್ಳಬೇಕು. ಹತ್ತಾರು ವಿಷಯಗಳನ್ನು ಅಧ್ಯಯನ ಮಾಡಿ ಸಂಬಂಧಪಟ್ಟ ವಿಚಾರಗಳನ್ನು ಪ್ರಸ್ತುತಪಡಿಸುವ ಥಿಯರಿಗಳು, ವಾಗ್ವಾದಗಳು, ಸಂವಹನ ಸಾಧ್ಯತೆಗಳು ನೇರ ತರಗತಿಗಳಲ್ಲಿ ಸಾಧ್ಯವಾಗುತ್ತದೆ. ಶೈಕ್ಷಣಿಕವಾಗಿ ಸಂಪನ್ಮೂಲ ಪ್ರಾಧ್ಯಾಪಕರು ನಮ್ಮ ವಿದ್ಯಾರ್ಥಿಗಳನ್ನು ಪ್ರತಿಭಾವಂತರನ್ನಾಗಿ, ಸಜ್ಜನರಾಗಿ, ಉತ್ತಮ ನಾಗರಿಕರನ್ನಾಗಿ ರೂಪಿಸುವಲ್ಲಿ ನೇರ ತರಗತಿಗಳು ಪರಿಣಾಮಕಾರಿಯಾಗಿರುತ್ತವೆ. ಆದ್ದರಿಂದ ಪೋಷಕರು ವಿದ್ಯಾರ್ಥಿಗಳನ್ನು ತರಗತಿಗಳಿಗೆ ಹಾಜರಾಗುವಂತೆ ಪೋಷಕರು ಮುತುವರ್ಜಿ ವಹಿಸಬೇಕೆಂದು ಹೇಳಿದರು. ಮುಖ್ಯ ಉಪನ್ಯಾಸ ನೀಡಿದ ಡಾಕ್ಟರ್ ಎಬಿ ಉಮೇಶ್, ಸರ್ಕಾರಿ ಕಾಲೇಜಿಗೆ ಬರುವವರು ಬಡವರ ಮಕ್ಕಳೇ ಆಗಿರುತ್ತಾರೆ. ಅವರ ಶೈಕ್ಷಣಿಕ ಏಳಿಗೆಯಲ್ಲಿ ಅಧ್ಯಾಪಕರೊಂದಿಗೆ ಸಮುದಾಯ ಕೈಜೋಡಿಸಬೇಕು. ಬಹಳ ಜನ ಪೋಷಕರಿಗೆ ಮಕ್ಕಳು ಯಾಮಾರಿಸುವುದು ಇದೆ. ಆದ್ದರಿಂದ ಅವರ ಚಲನವಲನಗಳನ್ನು ಗಮನಿಸಬೇಕು. ಕಾಲೇಜಿಗೆ ಬಂದು ಅವರ ಶೈಕ್ಷಣಿಕ ದಾಖಲಾತಿಗಳನ್ನು ಪರೀಕ್ಷಿಸಬೇಕು. ಆಗ ವಿದ್ಯಾರ್ಥಿಗಳಲ್ಲಿ ಜಾಗ್ರತೆ ಮೂಡುತ್ತದೆ. ಅವರು ದಾರಿ ತಪ್ಪದೆ ರುಜು ಮಾರ್ಗದಲ್ಲಿ ನಡೆಯಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಪೋಷಕರು ಕೂಡ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಸಮಾವೇಶ ಏರ್ಪಡಿಸಿರುವುದು ಒಂದು ವಿನೂತನ ಪ್ರಯೋಗ. ಕಾಲೇಜಿನವರೊಂದಿಗೆ ನಾವು ನಮ್ಮ ಮಕ್ಕಳ ಭವಿಷ್ಯಕ್ಕಾದರೂ ನಿಮ್ಮ ಜೊತೆಗೆ ಇರುತ್ತೇವೆ ಎಂದು ಬಸವರಾಜಪ್ಪ, ಹನೀಫ್, ಸರೋಜಾ, ವಿಜಯಕುಮಾರ್ ಪಾಟೀಲ್ ಮುಂತಾದ ಪೋಷಕರ ಪ್ರತಿನಿಧಿಗಳಾಗಿ ಮಾತನಾಡಿದರು. ಸಿಡಿಸಿ ಸದಸ್ಯರಾದ ಪ್ರೊಫೆಸರ್ ಚಿದಂಬರ್ ತಮ್ಮ ಪ್ರಾಧ್ಯಾಪಕ ವೃತ್ತಿಯ ಅನುಭವಗಳನ್ನು ಹಂಚಿಕೊಂಡರು. ಮತ್ತೊಬ್ಬ ಸಿಡಿಸಿ ಸದಸ್ಯರಾದ ಕೃಷ್ಣ ಹಾಜರಿದ್ದರು. ಪ್ರಾಂಶುಪಾಲರಾದ ಡಾಕ್ಟರ್ ಸಣ್ಣ ಹನುಮಪ್ಪ ಅಧ್ಯಕ್ಷತೆ ವಹಿಸಿದ್ದ ಈ ಕಾರ್ಯಕ್ರಮದಲ್ಲಿ ಪ್ರಾಧ್ಯಾಪಕರಾದ ಪ್ರೊಫೆಸರ್ ರಾಜು ಪ್ರಾಸ್ತಾವಿಕ ಮಾತನಾಡಿದರೆ, ಪ್ರೊಫೆಸರ್ ಮಂಜಪ್ಪ ಸ್ವಾಗತ ಕೋರಿದರು. ಪ್ರೊಫೆಸರ್ ನಂದಿನಿ ಕಾರ್ಯಕ್ರಮ ನಿರೂಪಿಸಿದರೆ, ವಿದ್ಯಾರ್ಥಿಗಳಾದ ಸಿಂಧು ಬಿಎಸ್ ಪ್ರಾರ್ಥಿಸಿದರೆ, ದಿವ್ಯಾ ವಂದಿಸಿದರು.